ಬಿಂಬ ತೈಲವನಿರಿದು.
ಕೂಡಲ ಸಂಗಮ ದೇವ ವಸುದೇಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ತಂದೆನ್ನ ಕೈವಶಕ್ಕೆ ಕೊಟ್ಟ ಗುರುವೇ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ.
ಷಟಸ್ಥಲ ಧ್ವಜಾರೋಹಣವನ್ನ.
ಓಂ ಶ್ರೀ ಗುರು ಬಸವಲಿಂಗ. ಸಮತಾ ತತ್ವವು ಜಗದಲ್ಲಿ ಸಾರಿದ, ಸತ್ಯ ಅಹಿಂಸೆಯೋ ನಡೆಯಲಿ ತೋರಿದ, ದಯವೇ ಧರ್ಮದ ಮೂಲವೆಂದೊಲಿದ, ಕಲ್ಯಾಣ ಧ್ವಜವು ಮಡಿವಾಳ ಮಾಚಯ್ಯ, ಮಾದಾರ ಚೆನ್ನಯ್ಯ, ಡೋಹಾರ ಕಕ್ಕಯ್ಯ, ಹರಳಯ್ಯ ಮೊದಲಾದ ಭಕ್ತರನೆ ಅಗಣಿತ ಮಹಿಮರ ಪ್ರೀತಿಯ ಧ್ವಜವು. ವಿಶ್ವಗುರು ಬಸವಣ್ಣನವರಿಗೆ, ಸದ್ಗುರು ಚನ್ನಬಸವೇಶ್ವರರಿಗೆ.
ಶತಾಯುಷಿ ಭಾಲ್ಕಿಯ ಶಿವಯೋಗೀಶ್ವರ ಶ್ರೀ ಚನ್ನಬಸವ ಪಟ್ಟದೇವರ.
ಕನ್ನಡದ ಪಟ್ಟದೇವರಂತ ಏಕೈಕ ಗುರುಗಳಂದ್ರೆ ನಮ್ಮ ಪೂಜ್ಯ ಡಾ.ಚನ್ನಬಸವ ಪಟ್ಟದ್ದೇವರು, ಕನ್ನಡದ ಪಟ್ಟದೇವರು.
ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿ, ಭಾರತ ಜನನಿಯ ತನುಜಾತೆ, ಶಂಕರ ರಾಮಾನುಜ ಕರ್ಮ ಷಡಕ್ಷರಿ ಪೊನ್ನ, ಪಂಪನ ಕುಮಿಮತಿ ರತ್ನ, ಕುಮಾರ ವ್ಯಾಸರ ಮಂಗಳಧಾಮ, ಕವಿಕೋಗಿಲೆಗಳ ಪುಣ್ಯಾರಾಮ, ನಾನಕ ರಾಮಾನಂದಕ ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಬಿಂಕದೈದರುದ್ಯಾನ, ಜನಕನ ಹೋಲುವ ದೊರೆಗಳ ಧಾಮ, ಕಾಯಕ ವೈದಿಕರ ರಾಮ.
ಗುರುವೆನಲು 360 ರೋಗಾದಿ ಬಾಧೆಗಳು ಸಂಹಾರವಾಗುವವು. ದೇವರು ಅಧ್ಯಕ್ಷರು ಹನುಮ ಮಂಟಪ ಬಸವ ಕಲ್ಯಾಣ ಪರಮ ಪೂಜ್ಯರಿಗೆ ನಿಮ್ಮೆಲ್ಲರ ವತಿಯಿಂದ ವೇದಿಕೆ ಪರವಾಗಿ ಆತ್ಮೀಯ ಸ್ವಾಗತವನ್ನ ಕೋರ್ತಾ ಇದ್ದೇನೆ.
ಚಪ್ಪಾಳೆ ತಟ್ಟಲು ಅವರಿಗೆ ಪ್ರೀತಿಯ ಗೌರವಾರ್ಪಣೆ ಮಾಡ್ತಾ ಇದ್ದಾರೆ. ರಾಜ್ಯ ನಮ್ಮೊಟ್ಟಿಗಿದ್ದಾರೆ. ಪೂಜ್ಯರಿಗೆ ಜೋರಾದ ಚಪ್ಪಾಳೆ.
ಜೊತೆಗೆ ಪ್ರೀತಿ ವಿಶ್ವಾಸ ನಂಬಿಕೆಯಿಂದ.
12ನೇ ಶತಮಾನದ ನಂತರ ಇವಾಗ ಇಲ್ಲಿ ಏನಾದರೂ ಬಸವಣ್ಣನ ಕಾರ್ಯ ನಡೀತಾ ಇದ್ದ ಅಂದಕ್ಕೆ ಅದಕ್ಕೆ ತಾಯಿ ಬೇರೆ ಯಾರು ಅಂದ್ರೆ ಚನ್ನಬಸವ ಪಟ್ಟದ್ದೇವರು. ಇವತ್ತು ಕನ್ನಡದ ಉಳಿಬೇಕಾದ್ರೆ ಅದರ ತಾಯಿ ಬೇರೆ ಯಾರು ಅಂದ್ರೆ ಚನ್ನಬಸವ ಪಟ್ಟದ್ದೇವರು. ಇವತ್ತು ಅಂತಹ ಒಂದು ಜನ್ಮ ದಿನಾಚರಣೆ. ಇವತ್ತು ಚನ್ನಬಸವ ಪಟ್ಟದೇವರು ಬಸವಣ್ಣನ ಕಾರ್ಯಗಳು ಯಾವ ಮಾದರಿಯಲ್ಲಿ ಮಾಡಿದ್ರು, ಬಸವಲಿಂಗ ಪಟ್ಟದೇವರು ಅದೇ ಮಾದರಿಯಲ್ಲಿ ಮುಂದುವರ್ಸ್ಕೊಂಡು ಬಂದರು. ಅದನ್ನು ಮತ್ತೆ ಈಗ ಗುರುಬಸವ ಪಟ್ಟದೇವರು ಮುಂದುವರ್ಸ್ಕೊಂಡು ಬರ್ತಾ ಇದ್ದಾರೆ.
ಏಕೆಂದು ಕರಗೊಡ್ಡಿ ಕೇಳಿದರು. ಕಿರಿತನದಿಂದ ಮನವ ಕರಗಿಸಿ ಮಂಟಪದ ಕಾರ್ಯಕ್ಕೆ ಸೊಂಟ ಕಟ್ಟಿ ನಿಂತರು. ಕಟ್ಟಡಕ್ಕೆ ಕಲ್ಲು ಮಣ್ಣು ಹೋದರು. ಬಂದಂತ ನೂರು ಕಂಟಕವನೆದರಿಸಿ ಅನುಭವ ಮಂಟಪ ಕಣ್ತುಂಬ ನೋಡಿ.
ಕೂತಿರೋ ಅವ್ರಿಗೆ ಅವತ್ತು ಕೆಮ್ಮಿತ್ತು, ಭಾಳಷ್ಟು ಅಪ್ಪರಿತ್ತು. ನಮ್ಮ ತಾಯಿ ಜೊತೆ ಹೋಗಿ ನೋಡಿದ್ದು ಅವತ್ತು ನಾನು ನೋಡಿದ್ದವ್ರಿಗೆ ಪೂಜ್ಯ ಚನ್ನಬಸವ ಪಟ್ಟದ ಇನ್ನೂ ನನ್ನ ನೆನಪದ ಆ ಕ್ಷಣಗಳು. ಅಂದ್ರೆ ಕೆಲವರು ಜಗತ್ತಿನಲ್ಲಿ ಜನ್ಮ ತಾಳ್ತಾರಂದ್ರ ಎಲ್ಲ ಸಮಾಜಕ್ಕೆ ಒಳ್ಳೇದಾಗಬೇಕು, ನಾವೆಲ್ಲ ಒಳ್ಳೇದು ಮಾಡ್ಬೇಕಂತೆ ಅಂತ ಶರಣರು.
ಕನ್ನಡದ ಕಾವಲಿಗ, ಬಂದೂಕು ಬಡಿಗೆ ಹಿಡಿಯದ ವೀರಧೀರ, ಕಣ್ಣೊಂದು ಬಸವಣ್ಣ, ಕನ್ನಡವು ಇನ್ನೊಂದು ಕನ್ನಡದ ಚನ್ನಬಸವ ಪಟ್ಟದೇವರ ಕುರಿತಾಗಿ ನಾವು ಸಾಮಾನ್ಯವಾಗಿರ್ತಕ್ಕಂಥ ಕ್ರಾಂತಿಯನ್ನ ಈ ನೆಲದಲ್ಲಿ ಅವರು ಮಾಡಿ ಹೋಗಿಲ್ಲ. 12ನೇ ಶತಮಾನದಲ್ಲಿ ಧರ್ಮಗುರು ಬಸವಣ್ಣನವರು ಯಾವ ಕನಸನ್ನ ಕಂಡಿದ್ರು, ಯಾವುದನ್ನ ಉಳಿಸ್ಬೇಕು ಅಂತಕ್ಕಂಥ ಸಂಕಲ್ಪವನ್ನ ತೊಟ್ಟಿದ್ರು, ನಾವು ಅಭಿಮಾನ ಪಡಬೇಕು. ಕಾಶ್ಮೀರದಿಂದ, ಒರಿಸ್ಸಾದಿಂದ, ಅನೇಕ ದೇಶದ ಮೂಲೆ ಮೂಲೆಯಿಂದ ಬಂದಿರತಕ್ಕಂಥವರಿಗೆಲ್ಲ ಅವರಿಗೆ ಕನ್ನಡವನ್ನ ಕಲಿಸಿ ಕನ್ನಡದಲ್ಲಿ ವಚನವನ್ನ ಬರಲಿಕ್ಕೆ ಹಚ್ಚಿರ್ತಕ್ಕಂಥವ್ರು ಬಸವಣ್ಣರು ಅಂತಕ್ಕಂಥ ಹೆಮ್ಮೆ ನಮಗೆ ಇವತ್ತಿನ.
ಕಾಲದಲ್ಲಿ ಯಾರು ಯೋಗಿ ಅಂದ್ರೆ ಚನ್ನಬಸವನೇ ಯೋಗಿ ಅಂತ ಚನ್ನಬಸವ ಪಟ್ಟದೇವರ ಒಂದು ವ್ಯಕ್ತಿತ್ವ. ಅವರ ವ್ಯಕ್ತಿತ್ವದ ಬಗ್ಗೆ ನಾವು ಮಾತಾಡೋದಂದ್ರೆ ಸೂರ್ಯನ ಮುಂದೆ ದೀಪ ಮಾತಾಡಿದಂಗದ. ಅದಕ್ಕ ಅವ್ರ ಬಗ್ಗೆ ಮಾತಾಡೋದಿಲ್ಲ. ಅವರ ಒಂದು ಆಶೀರ್ವಾದನೇ ನಾವೆಲ್ಲರೂ ಬೆಳೀತಾ ಇದೀವ್ರಿ. ಇವತ್ತು ಇಷ್ಟೊಂದು ರಂಗಮಂದಿರದಲ್ಲಿ ನಾವೆಲ್ಲರೂ ಕುಂತೀವ್ರಿ ಅಂತಂದ್ರೆ ನಮಗನಿಸ್ತದೆ ಪ್ರತಿಯೊಬ್ಬರು ಕೂಡ ಅವರ ಆಶೀರ್ವಾದದಿಂದನೇ ನಾವೆಲ್ಲರೂ ಕೂಡ ಬೆಳೆದಿದ್ದೇವೆ.
ಇದಕ್ಕೂ ಗುರು ಶಿಷ್ಯರ ಸಂಬಂಧಗಳು ಹೆಂಗಿರ್ತಾವಂದ್ರ, ಎಂಥ ಪ್ರಸಂಗ ಬಂದರು ನಿಷ್ಠೆ, ಶ್ರದ್ಧೆ, ಭಕ್ತಿ ಅಪಾರ ಇರ್ತದೆ. ಆ ಭಕ್ತಿ, ಶ್ರದ್ಧೆ, ನಿಷ್ಠೆನೆ ಆ ಶಿಷ್ಯರದೆಲ್ಲ ಪ್ರಗತಿ ಆಗ್ತದೆ. ಅದೇ ಗುರು ಶಿಷ್ಯರ ಸಂಬಂಧಗಳು. 12ನೇ ಶತಮಾನ ನಂತರ ಬಸವಣ್ಣವ್ರ ಬಗ್ಗೆ ಹರಡೇಕರ್ ಮಂಜಪ್ಪರು, ಹಳಕಟ್ಟಿಯವರು, ಯಡಿಯೂರ್ ಸಿದ್ಧಲಿಂಗೇಶ್ವರ ನಂತರ ಬಸವಣ್ಣವ್ರ ಬಗ್ಗೆ ಧ್ವನಿ ಎತ್ತಿದವ್ರು ಮೊಟ್ಟ ಮೊದಲು ಯಾರು ಅಂದ್ರೆ ಅದು ಭಾಲ್ಕಿ ಮಠ, ಅದು ಡಾಕ್ಟರ್ ಚನ್ನಬಸವ ಪಟ್ಟದೇವರು. ಯಾಕಂದ್ರೆ ಈಗ ಅಕ್ಕೋರು ಹೇಳಿದ್ರಲ್ಲ, ಬಸವಣ್ಣನೇ ಧರ್ಮಗುರು ಅಂತ ಹೇಳೋರು ವಿರಕ್ತ ಪರಂಪರೆ. ಈ ಪಟ್ಟದೇವ್ರ ಮಠಗಳಲ್ಲಿ ಮೊಟ್ಟ ಮೊದಲು ಬಸವಣ್ಣನೇ ಧರ್ಮಗುರು ಅಂತ ಹೇಳಿದವರು ಅದು ಡಾಕ್ಟರ್ ಚನ್ನಬಸವ ಪಟ್ಟದೇವರು. ಆ ಕನ್ನಡ ರತ್ನ ಪ್ರಶಸ್ತಿ ಕೊಡಬೇಕಂತ ಅನೇಕರ ಹೆಸರುಗಳು ಬಂದು ಈ ಭಾಗದಲ್ಲಿ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಧಾರ್ಮಿಕವಾಗಿ ಅವಿಶ್ರಾಂತವಾಗಿ ದುಡಿದಂಥ ಮನೆತನ ಅದು ಖಂಡ್ರೆ ಮನೆತನ. ಅದರಾಗ ಭೀಮಣ್ಣ ಖಂಡ್ರೆಯವರಿಗೆ ಪ್ರಶಸ್ತಿ ಕೊಡೋದಂದ್ರೆ ಅದು ಚನ್ನಬಸವ ಪಟ್ಟದೇವ್ರು ಪೂರ್ತಿ ಅದು ಮೆಚ್ಕೋತಾರಂತ ಅಪ್ಪಗಳು ಹೇಳಿ ಭೀಮಣ್ಣ ಖಂಡ್ರೆಯವರಿಗೆ ಪ್ರಶಸ್ತಿ ಆಯ್ಕೆ ಮಾಡಿದ್ದಾರೆ.
ಪಟ್ಟದೇವರ ಕನ್ನಡ ರತ್ನ ಪ್ರಶಸ್ತಿ ಪ್ರದಾನ ಸಮಾರಂಭದ ಈ ಒಂದು
ಶತಾಯುಷಿ ಡಾಕ್ಟರ್ ಭೀಮಣ್ಣ ಖಂಡ್ರೆ ಭಾಲ್ಕಿ ಇವರಿಗೆ ಬಸವ ತತ್ವವನ್ನು ಬದುಕಿನ ಭಾಗವಾಗಿಸಿಕೊಂಡು ಅಭಿವೃದ್ಧಿಯ ಕನಸುಗಾರರು, ಸರಳ ಸಜ್ಜನಿಕೆ ಹೆಸರಾದ ತಮ್ಮದು ಈ ದೇಶ ಕಂಡ ಅಪರೂಪದ ವ್ಯಕ್ತಿತ್ವ.
ಚನ್ನಬಸವ ಪಟ್ಟದ್ದೇವರ ಈ ಜಯಂತ್ಯೋತ್ಸವದಲ್ಲಿ ಡಾಕ್ಟರ್ ಚನ್ನಬಸವ ಪಟ್ಟದ್ದೇವರ ಕನ್ನಡ ರತ್ನ ಪ್ರಶಸ್ತಿ ಪ್ರದಾನವನ್ನ ಸ್ವೀಕರಿಸ್ತಿರ್ತಕ್ಕಂತಹ ನಮ್ಮ ನಾಡಿನ ಸಾಕ್ಷಿ ಪ್ರಜ್ಞೆಯಾಗಿರ್ತಕ್ಕಂಥ ಪ್ರಶಸ್ತಿ ಪುರಸ್ಕೃತರಾದಂಥ ಲೋಕನಾಯಕ ಭೀಮಣ್ಣ ಖಂಡ್ರೆ ಬಹಳ ಸಂತೋಷದಿಂದ ಈ ಕಾರ್ಯಕ್ರಮಕ್ಕೆ ಜಯಂತಿಯ ಜೊತೆಗೆ ಈ ಪ್ರಶಸ್ತಿಗೆ ಅರ್ಹರಾಗಿರ್ತಕ್ಕಂತಹ ನಮ್ಮ ನಾಡಿನ ಲಿಂಗಾಯತ ನಾಯಕರಾಗಿರ್ತಕ್ಕಂಥ ಭೀಮಣ್ಣ ಖಂಡ್ರೆ ಅವರ ಒಂದು ಸಾಕ್ಷಿ ಪ್ರಜ್ಞೆಗೆ ಈ ವೇದಿಕೆ ಬಹಳ ಹೆಚ್ಚು ಇತಿಹಾಸವನ್ನು ಪೂರೈಸಿದೆ ಅನ್ನತಕ್ಕಂಥದ್ದು ಚಾರಿತ್ರ್ಯವಿದೆ. ಅವೆರಡನ್ನ ಅಚ್ಚುಕಟ್ಟಾಗಿ ಅವರಿಗೆ ರೂಪಿಸಿಕೊಟ್ಟಂತ ಮಹಾ ಶಿವಯೋಗಿ ಡಾಕ್ಟರ್ ಚನ್ನಬಸವ ಪಟ್ಟದ್ದೇವರು ಇದ್ದಾರೆ. ಬೀದರಿಗೆ ಬರೋದಂದ್ರೆ ಬಹಳ ಸಂತೋಷ ನನಗೆ. ಏನಾದರೂ ಕರ್ನಾಟಕದಲ್ಲಿ ಒಂದಿಷ್ಟು ಲಿಂಗಾಯತ ಸಮುದಾಯ ಜಾಗೃತ ಇದ್ದರೆ ರಾಜ್ಯದಲ್ಲಿ ಬೀದರ್ ಮಾತ್ರ ಅನ್ನತಕ್ಕಂಥದ್ದು ನಾವು ಕಂಡುಕೊಂಡಿದ್ದೇವೆ.
ಪೂಜ್ಯರ ಬಗ್ಗೆ ಮಾತನಾಡೋದು ಅಂತ ಹೇಳಿದ್ರೆ, ಡಾಕ್ಟರ್ ಚನ್ನಬಸವ ಪಟ್ಟದ್ದೇವರ ಬಗ್ಗೆ ಮಾತನಾಡೋದು ಅಂತಂದ್ರೆ, ತೋರಲು ನರರೂಪ, ಭಾವಿಸಲು ಹರರೂಪ. ತೋರಲು ನರರೂಪ ಅವರು. ಗುರುಗಳು ನೋಡುವಾಗ ಮನುಷ್ಯರಾಗಿ ಕಾಣ್ತಾರೆ, ಹರರೂಪವಾಗಿ ನಾವು ಅವರನ್ನು ಗುರುತಿಸಬೇಕಾಗ್ತದೆ. ಬಹಳ ಜನ ಸ್ವಾಮಿಗಳು ಹುಟ್ಟಿದ್ದೇವೆ, ಬಹಳ ಜನ ಸ್ವಾಮಿಗಳು ಕೆಲಸ ಮಾಡಿದ್ದೇವೆ, ಭೌತಿಕ ಪ್ರಪಂಚದಲ್ಲಿ ಕಂಡು ಕಾಣಲಾರದಂತೆ ಹೊರಟೋಗ್ಬಿಟ್ಟಿದ್ದೇವೆ. ಬಹಳ ಜನ ಬಸವಣ್ಣನವರ ಕೆಲಸ ಮಾಡ್ತಾ ಇದ್ದೇವೆ, ಮಧ್ಯದಲ್ಲೇ ಬಿಟ್ಟು ಹೋದವರು ಇದ್ದಾರೆ, ಬಸವಣ್ಣನಿಗಾಗಿ ಬದುಕಿದವರು ಇದ್ದಾರೆ. ಆದರೆ ಸೂರ್ಯ ಚಂದ್ರ ಇರುವವರೆಗೂ ಸಹ ಬಸವಣ್ಣನವರ ಸತ್ಯ ಶುದ್ಧ ಕಾಯಕ ಮಾಡಿರ್ತಕ್ಕಂಥ ಚನ್ನಬಸವ ಪಟ್ಟದೇವರು ಸಾಕ್ಷೀಭೂತರಾಗ್ತಾರೆ ಅನ್ನತಕ್ಕಂಥ.
ಇವತ್ತ ಒಂದು ಮಾತು ಕೊನೆಗೆ ಹೇಳ್ತೀನಿ. ಇವತ್ತ ನಮಗೆ ಚನ್ನಬಸವ ಪಟ್ಟದೇವರು ಬ್ಯಾಂಕ್ ಬ್ಯಾಲೆನ್ಸ್ ಆಗಲಿ ಅದು ಇದು ಏನೂ ಬಿಟ್ಟು ಹೋಗದಿದ್ರು ಅವರ ಆಶೀರ್ವಾದ ಶಕ್ತಿ ನಮ್ಗೆ ಬಿಟ್ಟು ಹೋಗ್ಯಾರಲ್ಲ, ಅವರ ಆಶೀರ್ವಾದ ಶಕ್ತಿಯಿಂದ ಇಷ್ಟೆಲ್ಲ ಬೆಳೆದದ ಅಲ್ಲಿಕ್ಕೆ ನಾನು ಹೇಳಿಕ್ಕೆ ಇಚ್ಛಪಡ್ತಾ ಇದ್ದೀನಿ. ಭೀಮಣ್ಣ ಖಂಡ್ರೆಯವರ ಬಗ್ಗೆ ಒಂದೇ ಮಾತು ಹೇಳಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅವರು ಚನ್ನಬಸವ ಪಟ್ಟದೇವರು ಭೀಮಣ್ಣ ಖಂಡ್ರೆಯವರನ್ನ ಬರೇ ಭೀಮಣ್ಣ ಖಂಡ್ರೆಯವರು ಅಂತ ಅವ್ರು ಎಂದೂ ಕರೆದಿಲ್ಲ. ಲೋಕನಾಯಕ ಭೀಮಣ್ಣ ಖಂಡ್ರೆ ಅನ್ನುವಂಥದ್ದಕ್ಕೆ ಅವರು ಯಾವುದೂ ಇರ್ತಿದ್ದಿಲ್ಲ. ಅವ್ರ ಆಶೀರ್ವಚನ ಮುಗಿದ ತಕ್ಷಣ ಲೋಕನಾಯಕ ಭೀಮಣ್ಣ ಖಂಡ್ರೆ ಅವರಿಗೆ ಜಯವಾಗಲಿ ಅಂತಿದ್ರು. ಅಷ್ಟೊಂದು ಅವಿನಾಭಾವ ಸಂಬಂಧ ಇತ್ತು. ಅಂಥ ಇವತ್ತ ನಮ್ಮ ಬಾಬು ವಾಲಿಯವರು ಚನ್ನಬಸವ ಪಟ್ಟದೇವರ ಕನ್ನಡ ರತ್ನ ಪ್ರಶಸ್ತಿ ಮೊಟ್ಟ ಮೊದಲು ಕನ್ನಡಕ್ಕಾಗಿ ದುಡಿದವರು ಚನ್ನಬಸವ ಪಟ್ಟದೇವರಿದ್ರೆ ಅವ್ರ ಕಾರ್ಯಕ್ಕೆ ಸಾಥ್ ಮಾಡಿದವರು ಭೀಮಣ್ಣ ಖಂಡ್ರೆ ಅವರು ಅದಾರ. ಅದಕ್ಕೆ ಅವರಿಗೆ ಮೊಟ್ಟ ಮೊದಲು ಪ್ರಶಸ್ತಿ ನೀವು ಕೊಡ್ತಾ ಇರೋದು ಬಹಳ ನಮಗೆ ಖುಷಿಯಾಗಿದೆ ಅಂತ ಹೇಳಿಕ್ಕೆ ಮತ್ತೊಮ್ಮೆ ನಾನು ಹೇಳಿ, ಇವತ್ತ ನಮ್ಮ ಚನ್ನಬಸವ ಪಟ್ಟದೇವರು ಮಾಡಿದ ಎಲ್ಲ ಕಾರ್ಯಗಳು ಭೀಮಣ್ಣ ಖಂಡ್ರೆ ಅವರು ಸಾಥ್ ಕೊಟ್ಟಿದ್ದಾರೆ.
ಕಲ್ಯಾಣ ಜ್ಯೋತಿ, ಬಸವಣ್ಣ ಹಚ್ಚಿದ ಕಲ್ಯಾಣ ಜ್ಯೋತಿ.
ಕತ್ತಾಲ ತುಂಬಿದ ಕಲ್ಯಾಣದೊಳಗ ಕ್ರಾಂತಿಯ ದಿವಿಟಿಗಿ ಹೊತ್ಯಾವ ನೋಡ. ಶರಣರ ಕೈಯೊಳಗೆ ದಾಸೋಹ ಶಿವಯೋಗ ಮಾಡ್ಯಾರೋ. ಕಾಯಕದೊಳಗೆ ಕೈಲಾಸ ಕಟ್ಟುತ್ತ ದಾಸೋಹ ಶಿವಯೋಗ ಯಾರೋ ಸಾವಿರ ಶತಮಾನದೊಳಗ ರಾಜ್ಯಕ್ಕೆ ಬಂದೀತು ರಾಜ್ಯಸಭೆ, ಗ್ರಾಮಕ್ಕೆ ಸಂದೀತು ಗ್ರಾಮ ಸಭೆ, ಕನಸೊಳಗೆ.
ಇದಕ್ಕೆ ಅತ್ಯಂತ ಕಾಳಜಿ ಕಳಕಳಿ ಯಾರ್ದು ಅಂದ್ರೆ ಪರಮ ಪೂಜ್ಯ ಡಾಕ್ಟರ್ ಬಸವಲಿಂಗ ಪಟ್ಟದ್ದೇವ್ರದು.
ಸ್ಫೂರ್ತಿದಾಯಕರು ನಮ್ಮ ಹೆಮ್ಮೆಯ ಅಪ್ಪಾಜಿ ಅವರಿಗೆ ಜೋರಾದ ಚಪ್ಪಾಳೆ ತಟ್ಟೋಣ.